ಬಹು ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ ರಾಜ್ಯದಲ್ಲಿ ವಕ್ಫ್ ಬೋರ್ಡ್ ಚುನಾವಣೆ ನಡೀತಾ ಇದೆ. ಬೆಳಗಾವಿ ಸೇರಿದಂತೆ ರಾಜ್ಯದ ನಾಲ್ಕು ವಿಭಾಗಗಳಲ್ಲಿ ಮಂಗಳವಾರ ಮತದಾನ ನಡೆಯಲಿದೆ. ಬೆಳಗಾವಿ ವಿಭಾಗದ ಮತದಾನ ಬೆಳಗಾವಿ ನಗರದ ರೀಜನಲ್ ಕಮಿಷನರ್ ಕಚೇರಿಯಲ್ಲಿ ನಡೆಯಲಿದೆ. ಈಗಾಗಲೇ ಸಂಸದ, ಶಾಸಕಾಂಗ ಮತ್ತು ಬಾರ್ ಕೌನ್ಸಿಲ್ ವಿಭಾಗದ ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿದೆ. ಮುತವಲ್ಲಿ ವಿಭಾಗದ ಎರಡು ಮಹತ್ವದ ಸ್ಥಾನಗಳಿಗೆ ಮಂಗಳವಾರ ಮತದಾನ ನಡೆಯಲಿದ್ದು, ಈ ಚುನಾವಣೆ ಜಮೀರ್ ಅಹಮದ್ ಅವರ ಅಸ್ತಿತ್ವದ ಪ್ರಶ್ನೆಯಾಗಿದೆ. ಯಾಕಂದ್ರೆ ಸುನ್ನಿ ಜಮಾತಿನ ಪ್ರಮುಖ ಮುಸ್ಲಿಂ ಗುರುಗಳ ವಿರುದ್ಧವೇ ಸಚಿವ ಜಮೀರ್ ಅಹಮದ್ ಆಪ್ತನೋರ್ವ ಸ್ಪರ್ಧೆ ಮಾಡಿರುವ ವಿಚಾರ ಮುಸ್ಲಿಂ ಸಮುದಾಯದ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ನು ಈ ಬಗ್ಗೆ ಶಾಸಕ ಆಶೀಫ್ ಶೇಠ್ ಮಾತನಾಡಿದ್ದಾರೆ.
ವಿರುದ್ಧ ಅಂತೇಳಿ ಎಲ್ಲ ಮಾತಾಡ್ತಾರೆ, ನಿಜನಾ ಸರ್?
ಜಮೀರ್ ಅಹಮದ್ ಸಾಹೇಬರು ನಮ್ಮದು ಒಂದು ಲೀಡರು, ಮೈನಾರಿಟಿ ಲೀಡರ್ ಅದಾರು. ಮತ್ತು ನಾವು ಅವ್ರ ಜೊತೆ ಎಲ್ಲರೂ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇದು ವಕ್ಫ್ ಬೋರ್ಡ್ದು ಎಲೆಕ್ಷನ್ ಏನಿದೆ, ಇವರು ಮುತುವಲ್ಲಿ ವೋಟ್ ಮಾಡ್ತಾರೋ, ಮುತುವಲ್ಲಿ ಯಾರಿಗೆ ಅವರು ಕ್ಯಾಂಡಿಡೇಟ್ ಅದಾರಂತೆ. ಆ ಥರದ್ದೆಲ್ಲ ಪಾಲಿಟಿಕಲ್ ಏನು ಆಗೋದಿಲ್ಲ, ಪಾಲಿಟಿಕಲ್ ಹತ್ರದಲ್ಲಿ ಏನೂ ಇಲ್ಲ. ಯಾರಿಗೆ ಅವರು ವಕ್ಫ್ ಸಲುವಾಗಿ ಕೆಲಸ ಮಾಡ್ತಾರೋ ಅವ್ರಿಗೆ ವೋಟ್ ಮಾಡ್ತಾರೆ.
ಈಗ ಜಮೀರ್ ಅಹಮದ್ ವಿರುದ್ಧ ಬಿಜೆಪಿ ಅವರೆಲ್ಲ ವಕ್ಫ್ ಬೋರ್ಡ್ ಕಬಳಿಕೆ ಮಾಡ್ತಿದ್ದಾರೆ, ಎಲ್ಲ ಆಸ್ತಿನ ಅವ್ರು ಮಾಡ್ತಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
BJP ಅವರು ಯಾರ ವಿರುದ್ಧ ಮಾತಾಡೋದಿಲ್ಲ, ಯಾರ ವಿರುದ್ಧ ಮಾತಾಡ್ತಾರೋ ಅವರು, ಯಾರು ಇರಲಿ ಅವರು ವಿರುದ್ಧ ಮಾತಾಡ್ತಾರೋ. ಅದು ಇವರು ಇದು ಬಿಟ್ಟು, ವಕ್ಫ್ ಬೋರ್ಡ್ ಬಿಟ್ಟು ದೇವಸ್ಥಾನ ಜಮೀನು ಎಷ್ಟು ಎನ್ಕ್ರೋಚ್ ಆಗಿದೆ. ದೇವಸ್ಥಾನ ನಮ್ಮ ಕರ್ನಾಟಕದಲ್ಲೇ ಭಾಳ ದೇವಸ್ಥಾನ ಅದಾರು. ದೇವಸ್ಥಾನದಲ್ಲೇ ಎಷ್ಟು ಜಮೀನು ಎನ್ಕ್ರೋಚ್ ಆಗಿದೆ, ಅದು ದೇವಸ್ಥಾನಕ್ಕೆ ಸಿಗಬೇಕು, ಅದು ಹೋರಾಟ ಅವ್ರು ಮಾಡಬೇಕು. ಎಷ್ಟು ಮಠದ ಜಮೀನು, ಎಷ್ಟು ಮಠದ ಆಸ್ತಿ ಅದು ಎನ್ಕ್ರೋಚ್ಮೆಂಟ್ ಆಗಿದೆ, ಅವ್ರು ಸ್ವತಃ ಹೆಸರ ಮೇಲೆ ಮಾಡಿದಾರು, ಅದು ಎನ್ಕ್ವೈರಿ ಮಾಡಲಿ ಅವರು. ವಕ್ಫ್ ಬೋರ್ಡ್ ಬಿಡಿ, ಅದು ಮಾಡಿ ಮೊದಲು.
ಆಮೇಲೆ ಬೆಳಗಾವಿಯಲ್ಲೂ ಸರ
ಬೆಳಗಾವಿದಲ್ಲೇ ಎಷ್ಟು ದೇವಸ್ಥಾನದ ಜಮೀನು ನಾನು ನೋಡ್ತಾ ಇದ್ದೇನೆ, ಎಷ್ಟು ದೇವಸ್ಥಾನ ಜಮೀನು ಎನ್ಕ್ರೋಚ್ ಆಗಿ ಸ್ವತಃ ಹೆಸರು ಮಾಡಿದಾರೋ, ಅದು ಎನ್ಕ್ವೈರಿ ಮಾಡಲಿ BJP ಅವರು. ಯಾವ್ದು ಯಾಕೆ ಮಾಡೋದಿಲ್ಲ, ಮಾಡಲಿ ಅದು.
ಸುಮ್ಮನೆ ಆರೋಪ ಮಾಡ್ತಾರೆ.
ಮತ್ತು ವಫ್ ಅಂದ್ರೆ ನಾನು ಏನು ಅಲ್ಲ ಹೆಸರ ಮೇಲೆ ಕೊಡ್ತೀನಿ, ಅದು ವಫ್ ಆಗ್ತೈತಿ. ಜಬರ್ದಸ್ತಿ ತಗೊಂಡಂದ್ರೆ ನಮ್ಮ ನಮಾಜು ಆಗೋದಿಲ್ಲ ಅಲ್ಲೇ, ನಮ್ಮ ಪ್ರಾರ್ಥನೆನೂ ಆಗೋದಿಲ್ಲ ಅಲ್ಲೇ. ನಾವು ಹಣ ಕೊಟ್ಟಿದ್ದಂದ್ರೆ ಯಾರು ವಫ್ ಮಾಡಿದಾರೋ ಅವ್ರು ಲಿಖಿತ ಕೊಟ್ಟಿದ್ದಂದ್ರೆ, ನಮ್ಮ ಒಪ್ಕೊಂಡಿದ್ದಂದ್ರೆ ಕೊಟ್ಟಿದ್ದಂದ್ರೆ ನಮ್ಮ ನಮಾಜ್ ಆಗ್ತೈತಿ. ಹಂಗೆ ಇದೆ ಅದು ನಮ್ಮ ಧರ್ಮದಲ್ಲೇ.
ಈಗ ಬಿಜೆಪಿ ಅವ್ರು ಮೂರು ಟೀಮ್ ಮಾಡ್ಯಾರ ಸರ್, ಅದ್ರ ವಿರುದ್ಧ.
ಹೋರಾಟ ಮಾಡಕ್ಕೆ ಬಿಜೆಪಿಯಲ್ಲಿ ಮೂರು.
ಅವ್ರು 3 ಟೀಮ್ ಮಾಡಲಿ, 30 ಟೀಮ್ ಮಾಡಲಿ, ಏನು ಸತ್ಯ ಇದೆ ಸತ್ಯ, ಏನು ಸುಳ್ಳಿದೆ ಅದು ಸುಳ್ಳು. ನಾ ಇನ್ನೊಂದು ಸರ್ತಿ ಹೇಳ್ತೀನಿ ಅವ್ರಿಗೆ, ನಾವು ಯಾರ್ದು ಜಬರ್ದಸ್ತಿ ಜಮೀನು ವಕ್ಫ್ ಬೋರ್ಡ್ ಅವರು ತಗೊಳ್ಳೋದಿಲ್ಲ, ಯಾರ ರೈತರಿಗೆ ತೊಂದರೆ ಕೊಡೋದಿಲ್ಲ. ಹಂಗಾಯ್ತಂದ್ರೆ ನಾವು ಹಿಂಗೆ ಬಿಟ್ಬಿಡ್ತೀವಿ. ಅವರು ದೇವಸ್ಥಾನ ಜಮೀನ್ದು ತನಿಖೆ ಮಾಡಲಿ ಮೊದಲು. ಇದರ ಜೊತೆ ದೇವಸ್ಥಾನ ಜಮೀನು ಎಷ್ಟು ಆಕ್ರಮಣ ಆಗಿದೆ ಅಷ್ಟು ತನಿಖೆ ಮಾಡಲಿ. ಮಠದ ಜಮೀನು ಎಷ್ಟು ಆಕ್ರಮಣ ಆಗಿದೆ, ಎಷ್ಟು ಎನ್ಕ್ರೋಚ್ಮೆಂಟ್ ಆಗಿದೆ, ಎಷ್ಟು ಜಮೀನು ಅವ್ರು ತಮ್ಮ ಹೆಸರ ಮೇಲೆ ಮಾಡಿ ತಗೊಂಡಾರು, ಆ ಥರದ್ದು ಎನ್ಕ್ವೈರಿ ಮಾಡಿ ಮೊದಲು, ಆಮೇಲೆ ಮತ್ತೆ ಮಾತಾಡೋಣ.
ಸರಿ, ಬಿಜೆಪಿ ಅವರು ಶಾಸಕರ ಖರೀದಿಗೆ 100 ಕೋಟಿ ರೂಪಾಯಿ ಆಫರ್ ಮಾಡಿದಾರಂತೆ. ನಿನ್ನೆ ಬಾಬಾ ಸಾಹೇಬ್ ಅವ್ರದ್ದು ಬಂದಿತ್ತಂತ ಆಫರ್. ನಿಮ್ಗೇನಾದ್ರು ಬಂದಿತ್ತಾ ಸರ್?
ನನಗೆ 100,000 ಕೋಟಿದು ಆಫರ್ ಬರೋದಂದ್ರೆ ನಾನು ಹೋಗೋದಿಲ್ಲ, ಅವ್ರಿಗೇನು ಗುರ್ತಿದೆ. ಸೊ ನನಗೆ ಯಾರು ಆಫರ್ ಮಾಡಲಿಕ್ಕೆ ಬರೋದಿಲ್ಲ. ನಾವು ಒಂದು ಪ್ರಾಮಾಣಿಕ ಕಾಂಗ್ರೆಸ್ ಕಾರ್ಯಕರ್ತ ನಾನು, ಅವ್ರಿಗೆ ಗುರ್ತಿದೆ, ನನಗೆ ಯಾರು ಆಫರ್ ಮಾಡೋದಿಲ್ಲ.
ಅಂದ್ರೆ ಬಿಜೆಪಿ ಅವ್ರು ಖರೀದಿ ಮಾಡ್ತಿದ್ದಾರೆ ಸರ್ ಕಾಂಗ್ರೆಸ್ ಶಾಸಕರು, ನಿಜನಾ?
ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. 50 ಕೋಟಿ, 100 ಕೋಟಿ ಏನೂ ಆಗಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು 135 ಮಂದಿ ಗಟ್ಟಿದ್ದೇವೆ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಟೋಟಲ್ ಗಟ್ಟಿದೆ. ಯಾರು ಬಿಡು ಹೋಗೋದಿಲ್ಲ, ಯಾರು ಒಂದು ಶಾಸಕರು ಹೋಗೋದಿಲ್ಲ. ನೀವು 100 ಕೋಟಿ ಕೊಡಲಿ, ಏನು ಕೊಡಲಿ, ಯಾರು ಹೋಗೋದಿಲ್ಲ.
ಮತ್ತು ಇದು ವಕ್ಫ್ ಬೋರ್ಡ್ ಇದೆ ಅಲ್ಲ ಸರ್, ವಿಭಾಗ ಮಟ್ಟದ ಅಂದ್ರೆ ಬೆಳಗಾವಿ ಜಿಲ್ಲಾದ ಅಷ್ಟೇ, ಮತ್ತೆ ಯಾವ್ದಾದ್ರು ಜಿಲ್ಲಾ ಇದೆ? ವಿಭಾಗ ಅಂತಿದೆಯಲ್ಲ ಬೆಳಗಾವಿ ಜಿಲ್ಲೆ.
ಇದು ಬೆಲ್ಗಾಮ್ ಡಿವಿಷನ್ದು ವೋಟಿಂಗ್ ಇಲ್ಲೇ ಆಗ್ತಾ ಇದೆ.
ಡಿವಿಷನ್ ಅಂದರೆ ಎಷ್ಟು?
ಬೆಲ್ಗಾಮ್, ಹುಬ್ಳಿ, ಧಾರವಾಡ, ಬಾಗಲಕೋಟ್, ಬಿಜಾಪುರ್, ಹಾವೇರಿ, ಇದು ಪೂರ್ಣ ಡಿವಿಷನ್ ಏನಿದೆ ನಮ್ಮ ಬೆಲ್ಗಾಮ್ದು, ಬೆಲ್ಗಾಮ್ ಜಿಲ್ಲೆ 5 ಡಿಸ್ಟ್ರಿಕ್ಟ್, 5 ಡಿಸ್ಟ್ರಿಕ್ಟ್ ಎಷ್ಟು 370 ವೋಟರ್ಸ್ ಅದ.
ಹಾಂ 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 ಎಷ್ಟು? ಐದು ಡಿಸ್ಟಿಕ್ಕಾ? ಐದು ಡಿಸ್ಟಿಕ್. ಎಷ್ಟು ವೋಟರ್ಸ್ ಇದ್ದಾರೆ ಸರ್ ಇದರಲ್ಲಿ? 370 voters. Okay sir, thank you.
ಗುಲ್ಬರ್ಗಾದ ಹಜರತ್ ಖ್ವಾಜಾ ಬಂದೇ ನವಾಜ್ ದರ್ಗಾ ದಕ್ಷಿಣ ಭಾರತದ ದೊಡ್ಡ ದರ್ಗಾ. ಈ ದರ್ಗಾ ಕೋಟ್ಯಾಂತರ ಭಕ್ತರನ್ನ ಹೊಂದಿದ್ದು, ಈ ದರ್ಗಾದ ವಂಶಸ್ಥರಾದ ಸಜ್ಜಾದೆ ನಸೀನ್ ಸೈಯದ್ ಅಹ್ಮದ್ ಅಲಿ ಹುಸೇನಿ ಅವರ ವಿರುದ್ಧ ಸಚಿವ ಜಮೀರ್ ಅವರ ಆಪ್ತ ಚಿತ್ರದುರ್ಗದ ಅನ್ವರ್ ಬಾಷಾ ಸ್ಪರ್ಧೆ ಮಾಡಿದ್ದಾರೆ. ಜೊತೆಗೆ ಇನ್ನೂ ಮೂವರು ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ದಿನಾಂಕ 19-11-2024 Karnataka ವಕ್ಫ್ ಮಂಡಳಿಯ ಮುತುವಲ್ಲಿ ಕೆಟಗರಿದು ಇಲೆಕ್ಷನ್ ನಡ್ತಾ ಇದೆ. ಇವತ್ತು ನಾವು ಬೆಳಗಾವಿ ಡಿವಿಷನ್ದಲ್ಲಿ ಇದ್ದೀವಿ. ಬೆಳಗಾವದಲ್ಲಿ ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ, ಹಾವೇರಿ, ಗದಗ, ಧಾರವಾಡ, ಹುಬ್ಳಿ ಮತ್ತು ಕಾರವಾರ ಈ ಎಲ್ಲ ಜಿಲ್ಲೆಗಳನ್ನು ಬಂದು ಇಲ್ಲೇ ತಮ್ಮ ಮತ ಚಲಾಯಿಸಬೇಕು ಅಂತ ಹೇಳಿ ಅವ್ರದ್ದು ಇದಿರ್ತದೆ. ಇವತ್ತು ನಾವು ಬಂದಿದ್ದೀವಿ ದರ್ಗಾ ಬಂದಾನವಾಜ್ ಗೇಸುದರಾಜ್ ಗುಲ್ಬರ್ಗ ಗುರುಗಳು ಆದಂಥ ಮಾನ್ಯ ಶ್ರೀ ಶ್ರೀ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೇನಿ ಸಾಹೇಬ್ ಅವ್ರ ಪರವಾಗಿ ನಾವು ಇಲ್ಲಿ ಅವ್ರ ಬೆಂಬಲ ಕೊಟ್ಟಾಗ ನಾವು ಬಿಜಾಪುರದಿಂದ ಈ ಕಡೆ ಬಂದಿದ್ದೀವಿ. ಇಡೀ ಬಿಜಾಪುರ ಇಲ್ಲ, ಇಡೀ ಕರ್ನಾಟಕ ರಾಜ್ಯನೂ ಸಾಹೇಬ್ರ ಸಲುವಾಗಿ ಬಂದು ನಿಂತಿದೆ. ಎಲ್ಲರೂ ಬೆಂಬಲ ಕೊಡ್ತಾ ಇದ್ದಾರೆ. ನಾವು ನಮಗೇನು ಒಂದು ಆಸೆ ಇದೆ ಅಂದ್ರೆ ಈ ಸಲ ಸಾಹೇಬರು ಏನು ಫಸ್ಟ್ ಪ್ರಿಫರೆನ್ಸ್ ಓಟ್ಲಿಂದ ಬರ್ಬೋದು ಅಂತ ನಮಗೆ ಖಚಿತ ಏನಿದೆ ಅಂದ್ರೆ ಅವರು ಈ ಸಲ ಕರ್ನಾಟಕ ವಕ್ಫ್ ಬೋರ್ಡ್ದ ರೆಕಾರ್ಡ್ ಬ್ರೇಕ್ ಮಾಡಿ ಫಸ್ಟ್ ಪ್ರಿಫರೆನ್ಸ್ ಓಟ್ ತೊಗೊಂಡು ಆರಿಸಿ ಬಂದು ನಮ್ಮ ಎಲ್ಲರೂ ಖುಷಿ ಪಡೋದು ಅವಾಗ ಇದು ಇರ್ತದೆ ನಮ್ಗೆ. ನಮ್ದು ಎಲ್ಲರದ್ದು ಬೆಂಬಲ ಸಾಹೇಬ್ರ ಸಲುವಾಗಿದೆ. ನಾವು ಎಲ್ಲ ಜಿಲ್ಲೆಯಲ್ಲಿಂದ ಮಂದಿ ಬಂದಿದ್ದಾರೆ, ಧಾರವಾಡಲಿಂದ, ಬೆಳಗಾವ್ಲಿಂದ, ಧಾರವಾಡ, ಹುಬ್ಳಿ, ಗದಗ ಎಲ್ಲ ಮಂದಿ ಬಂದು ಸಾಹೇಬ್ರ ಸಲುವಾಗಿ. ಏನು ಇದರಲ್ಲಿ ಪಕ್ಷ ಪಾಶ ಏನೂ ಇಲ್ಲ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇರುತ್ತೆ. ಇದರಲ್ಲಿ ಕಾಂಗ್ರೆಸ್ಸು, BJP ಅಥವಾ JDS ಯಾವುದೂ ಇಲ್ಲ. ವೈಯಕ್ತಿಕ ಇಲೆಕ್ಷನ್ನು, ಯಾರು ಕ್ಯಾಂಡಿಡೇಟ್ ಇರ್ತಾರೆ, ಕ್ಯಾಂಡಿಡೇಟ್ ಇದ್ದಾರೆ, ಕ್ಯಾಂಡಿಡೇಟ್ ಮ್ಯಾಗೆ ಇಲೆಕ್ಷನ್ ಹೋಗ್ತದೆ. ಈಗೆಲ್ಲ ರಾಜನು ಬಂದು ಸಾಹೇಬ್ರ ಸಲುವಾಗಿ ನೀವು ನೋಡ್ಬೋದು, ಜನ ಎಷ್ಟು ಉತ್ಸಾಹದಿಂದ ಬಂದು ತಮ್ಮ ಓಟನ್ನು, ಮುತುವಲ್ಲಿಗಳು ಬಂದು ತಮ್ಮ ಓಟನ್ನು ಚಲಾಯಿಸ್ತಾ ಇದ್ದಾರೆ. ಎಲ್ಲ ಫಸ್ಟ್ ಪ್ರಿಫರೆನ್ಸ್ ಓಟು ನಮ್ಮ ಮಾಹಿತಿ ಬಂದಿರೋ ಪ್ರಕಾರ, ನಮ್ಮ ಆಸೆ ಪ್ರಕಾರ, ನಮ್ಮ ಗುರುಗಳು ಸಾಹೇಬರು ದರ್ಗಾ ಬಂಧನ.
ಮುತುವಲ್ಲಿ ವಿಭಾಗದ 2 ಸ್ಥಾನಗಳಿಗೆ ಮಂಗಳವಾರ ಮತದಾನ ನಡೆಯಲಿದೆ. 1 ಲಕ್ಷಕ್ಕೂ ಅಧಿಕ ಆದಾಯವಿರುವ ವಕ್ಫ್ ಸಂಸ್ಥೆಗಳ ಮುತುವಲ್ಲಿಗಳು ಈ ಚುನಾವಣೆಯಲ್ಲಿ ಮತ ಚಲಾಯಿಸ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ 59 ಜನ ಮತದಾರರಿದ್ದಾರೆ. ಧಾರವಾಡದಲ್ಲಿ 39, ವಿಜಯಪುರ 111, ಬಾಗಲಕೋಟೆ 33 ಮತ್ತು ಕಾರವಾರ 15, ಹಾವೇರಿ 78, ಗದಗ್ನಲ್ಲಿ 17 ಜನ ಮತದಾರರಿದ್ದು, ಅವರೆಲ್ಲರೂ ಬೆಳಗಾವಿಯ ಆರ್ಸಿ ಕಚೇರಿಯಲ್ಲಿ ಮತದಾನ ಮಾಡ್ತಾರೆ.
Karnataka ಸ್ಟೇಟ್ ಮೇ
ಕನ್ನಡದ ಮಾತಾಡಿ ಭಾಳ ಚಂದ ಐತೆ. ಸ್ವಲ್ಪ ಸ್ವಲ್ಪ ಅದ್ರೊಳಗೆ ಹಿಂದಿ ಮಾತಾಡ್ರಿ.
ಇವತ್ತು ಕರ್ನಾಟಕ ಸ್ಟೇಟ್ದಲ್ಲೇ ವಕ್ಫ್ ಇದು ಇಲೆಕ್ಷನ್ ನಡೆದಿದೆ. ನಾಲ್ಕನೇ ठिकाणे ಬೆಂಗಳೂರು, ಗುಲ್ಬರ್ಗ, ಮೈಸೂರು, ಬೆಳಗಾಂ. ಇದು ಬೆಳಗಾಂ ಡಿವಿಷನ್ದು ವೋಟಿಂಗ್ ಇಲ್ಲೇ DC ಆಫೀಸಲ್ಲೇ ಇದೆ ಸರ್.
Division 370.
ಟೋಟಲ್ ವೋಟಿಂಗ್ 1050 ಇದೆ ಆಲ್ ಕರ್ನಾಟಕ. ನಾಲ್ಕು ಡಿವಿಷನ್ದಲ್ಲೇ ಇದೆ. ಬೆಳಗಾಂದಲ್ಲೇ 370 ಇದೆ, 370.
ತಾವು ವಕ್ಫ್ ಆಗಿ ಕೆಲಸ ಮಾಡಿದಿ, ಏನಾಗ್ಬೇಕು ಮುಂದೆ, ಏನಾಗ್ಬೇಕು, ಏನು ಇದ್ರ ಇಂಪಾರ್ಟೆನ್ಸ್ ಏನಿದ್ರ ವಕ್ಫ್?
ಹಾಂ, इसमें इम्पोर्टेंट क्या है सर कि कर्नाटक स्टेट में आज मैं बेलगाम की बात कर रहा हूँ, तो कर्नाटक स्टेट में बेंगलोर में हमारा डिवीजन जो ऑफिस होता है, वहाँ से बेलगाम एडवाइजरी कमेटी बेलगाम में होती है। वो एडवाइजरी के तहत जो है यहाँ बेलगाम डिस्ट्रिक्ट में काम होता है। तो ठीक इसी तरह से यहाँ पर वक्फ प्रॉपर्टीज़, बहुत सारे वक्फ प्रॉपर्टीज़ है जो दूसरों के कब्ज़े में है। तो उसे अगर अच्छी एडवाइजरी कमेटी अगर यहाँ पर है तो बहुत बड़ा काम होगा। और दूसरी बात यह है कि जो इदारे से ये काम होता है वो गरीबों के लिए काम होता है। और वक्फ का क्या है कि वक्फ जो है अगर एक 30% जो है उसमें गरीबों को तकसीम करने के लिए है। अगर तुम 1 लाख रुपए अगर तुम इनकम हो रही है तो 30,000 रुपये जो है उसमें गरीबों के एजुकेशन के लिए, शादी ब्याह के लिए, हर चीज़ के लिए तुम हर इदारे वाला इसे इस्तेमाल कर सकता है। तो आज यहाँ पर बेलगाम डिवीज़न की वोटिंग हो रही है और पूरे डिवीज़न के लोग जो है मुतवल्ली सिर्फ जो अबाव लाख रुपए जिसकी इनकम है, जो 7% जो टैक्स देते हैं, उन्हीं की जो है वोटिंग पावर है। तो इस तरीके से बेलगाम में 59 वोटर्स हैं और ठीक इसी तरीके से चिकोड़ी है, फिर इसके अलावा बीजापुर में 111 वोटर्स हैं और गदक है, धारवाड़ हुबली है, तो 370 वोटर्स का यहाँ बेलगाम में वोटिंग हो रही है। और 20 तारीख को जो है, आज 20 तारीख है और 21 19 तारीख है, 21 तारीख को जो है इसका 12 बजे तक इंशाल्लाह रिज़ल्ट आ जाएगा। मेरा नाम अब्दुल गफ्फार घी वाले।
ಹಲವಾರು ವಿಚಾರಗಳಲ್ಲಿ ವಿವಾದಕ್ಕೆ ಕಾರಣವಾಗಿರುವ ಸಚಿವ ಜಮೀರ್ ಅಹಮದ್ ಅವರು ವಕ್ಫ್ ಚುನಾವಣೆಯಲ್ಲೂ ಎಡವಟ್ಟು ಮಾಡಿಕೊಂಡಿದ್ದು, ವಕ್ಫ್ ಚುನಾವಣೆಯೂ ಸಹ ಜಮೀರ್ ಅಹಮದ್ ಅವರ ಅಸ್ತಿತ್ವದ ಪ್ರಶ್ನೆಯಾಗಿದ್ದು, ಇಂದು ಬಿರುಸಿನ ಮತದಾನ ನಡೆಯಲಿದೆ. ವಿನೋದ್ ಕೋಲ್ಕಾರ್, KNN Kannada, Belagavi.